ಕರ್ಣ, ಅರ್ಜುನ ನನಗೆ ಹೇಗೋ ನೀನು ಕೂಡ ನನಗೆ ಮೈದುನಂತೆ ಸಮಾನ. ಬಾ, ರಥದಲ್ಲಿ ಕೂತಿಕೊಳ್ಳು ಬಾ. ಏಕೆ ಅಂಜುತ್ತಿರುವೆ?
ಬೇಡ ಬೇಡ ಕೃಷ್ಣ ಬೇಡ, ನಿನ್ನ ಸರಿಸಮಾನ ನಾನಲ್ಲ, ನಿನ್ನ ಜೊತೆ ಕೂಡಲು ನನಗೆ ಯೋಗ್ಯತೆ ಇಲ್ಲ, ಬೇಡ ಕೃಷ್ಣ ಬೇಡ.
ಕರ್ಣ, ಇಲ್ಲಿ ಯಾದವರು ಬೇರೆಯವರಲ್ಲ, ಪಾಂಡವರು ಬೇರೆಯವರಲ್ಲ, ಕೌರವರು ಬೇರೆಯವರಲ್ಲ, ಇಲ್ಲಿ ಎಲ್ಲರೂ ಸಮಾನರು. ನಿನ್ನ ಆಣೆಗೂ ಈ ಭೂಮಿಯ ಒಡೆಯನು ನಾನು ಮಾಡುತ್ತೇನೆ. ನನ್ನ ಮಾತನ್ನು ಸ್ವಲ್ಪ ಕೇಳು.
ಏನು ಹೇಳುತ್ತಿರುವೆ ಕೃಷ್ಣ?
ಹೌದು, ಕುಂತಿ ಪಡೆದ ಐದು ಮಂತ್ರಗಳಲ್ಲಿ ಮೊದಲು ನೀನು ಜನಿಸಿದೆ, ಆನಂತರ ಉಳಿದವರು ಜನಿಸಿದರು.
ಮೊದಲು ನಾನು ಜನಿಸಿದನ? ಹೇಳಲ್ಲ.
ಹೌದು, ಮೊದಲು ನೀನು ಜನಿಸಿದೆ. ನಿನ್ನ ಪೂರ್ವ ಜನ್ಮದ ಕತೆ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ನಿನಗೆ ಹುಟ್ಟಿದ ರಹಸ್ಯ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ. ಈಗ ನಾನು ನಿನಗೆ ಹೇಳುತ್ತೇನೆ, ಕೇಳು ಕರ್ಣ.
ಹೇಳು ಕೃಷ್ಣ ಹೇಳು.
ಕುಂತಿಯು ಮದುವೆ ಆಗಿದ್ದ ಮೊದಲು ನಿನ್ನನ್ನು ಸೂರ್ಯನ ವರಬಲದಿಂದ ಜನಿಸಿದಳು. ಊರಿನ ಜನ ಸೊ ಮದುವೆ ಆಗಿದ್ದ ಮೊದಲು ನೀ ಕುಂತಿಯು ಒಂದು ಮಗುವನ್ನು ಹೆತ್ತಿದ್ದಾಳೆ ಎಂದು ಊರಿನ ಜನ ಮಾತಾಡುತ್ತಾರೆ ಎಂದು ನಿನ್ನ ತಾಯಿ ಹೆದರಿ ಅರ್ಧ ರಾತ್ರಿ ನಿನ್ನನ್ನು ಎತ್ತಿಕೊಂಡು ಒಯ್ದು ಆ ಸಮುದ್ರ ದಂಡೆಯಲ್ಲಿ ಬಿಡುತ್ತಾಳೆ. ಆಗ ನೀನು ತೇಲಾಡುತ್ತಾ ತೇಲಾಡುತ್ತಾ ಬೇರೆಯವರ ಕೈಯಲ್ಲಿ ಸಿಗುತ್ತೆ. ಆಗ ನಿನ್ನನ್ನು ಎತ್ತಿಕೊಂಡು ಒಯ್ದು ಅವರು ನಿನ್ನನ್ನು ಸಾಕಿ ಸಲುವಿ ವಿದ್ಯಾಭ್ಯಾಸವನ್ನು ಕೂಡ ಕಲಿಸುತ್ತಾರೆ. ಆಗ ನಿನ್ನ ನೀ ವಿದ್ಯಾಭ್ಯಾಸವನ್ನು ಮಾಡುವಾಗ ನಿನ್ನ ಸ್ನೇಹಿತನಾಗುತ್ತಾನೆ ದುರ್ಯೋಧನ. ಈಗ ನೀನು ದೊಡ್ಡವನಾಗಿದೀಯ. ಈಗ ನಿನ್ನ ಒಡೆಯನು ಕೂಡ ಅವನು ಆಗಿದ್ದಾನೆ. ನಿನ್ನ ಪೂರ್ವ ಜನ್ಮದ ಕತೆ ನಾನು ಹೇಳಿದೆ, ನಿನಗೆ ತಿಳಿತೆ ಕರ್ಣ?
ತಿಳಿಯಿತು ಕೃಷ್ಣ. ಈ ಭೂಮಿಯ ಒಡೆಯನಾಗಲು ನನಗೆ ಇಷ್ಟವಿಲ್ಲ. ಈ ರಾಜ್ಯದ ಸಂಪತ್ತಿಗೆ ಸೋಲುವವನು ನಾನಲ್ಲ, ಈ ಭೂಮಿಯ ಒಡೆಯನೂ ನಾನಲ್ಲ. ನನಗಿರುವುದೊಂದೇ ಆಸೆ, ದುರ್ಯೋಧನರ ಶತ್ರುವಿನ ಕುತ್ತಿಗೆಯನ್ನು ಕತ್ತರಿಸಿ ತರುವ ಭರವಸೆಯಲ್ಲಿದ್ದೆನು ಕೃಷ್ಣ. ನೀನು ನನ್ನ ಪೂರ್ವ ಜನ್ಮದ ಕಥೆಯನ್ನು ಹೇಳಿ ನನ್ನನ್ನು ಸಂಕಷ್ಟಕ್ಕೆ ಸಿಲುಕಿಸಿ ಬಿಟ್ಟೆ ಅಲ್ಲ ಕೃಷ್ಣ. ಹೇಳು, ನಿನ್ನ ಆಸೆ ಏನು?
ಕರ್ಣ, ನನ್ನ ಆಸೆ ಅವರ ಜೊತೆ ನೀನು ಕೂಡಿ ಬಾಳಬೇಕು. ಅವರನ್ನು ನೀನು ತೊಂದರೆ ಕೊಡಬಾರದು ಕರ್ಣ.
ಏನು ಹೇಳಿದೆ ಕೃಷ್ಣ? ನಾನು ಅವರಿಗೆ ತೊಂದರೆ ಕೊಡುವುದಿಲ್ಲ, ಆದರೆ ನಾನು ಅವರ ಜೊತೆ ಕೂಡಿಕೊಂಡು ಬಾಳಲು ಸಾಧ್ಯವೇ ಇಲ್ಲ. ನನ್ನನ್ನು ಆಶೀರ್ವದಿಸು ಕೃಷ್ಣ. ಹೋಗಿ ಬರ್ತೀನಿ.
ಹೋಗಿ ಬಾ ಕರ್ಣ, ಒಳ್ಳೆಯದಾಗಲಿ. ಧನ್ಯವಾದಗಳು.